ಸ್ನೇಹಿತರೆ ನಮಸ್ಕಾರ.
ಸರಿ, ಕೈ ಬಿಡ್ರು, ಹಿಡಿಬಾರ್ದಂಗೆ.
ನಾನಿವತ್ತು ಬೆಳಗಾವಿ ಜಿಲ್ಲೆ ಮೂಡಲಗಿ ಪೇಟೆಯಲ್ಲಿದ್ದೀನಿ. ಇಲ್ಲಿ ಸಾಕಷ್ಟು ಎತ್ತುಗಳು ಕೂಡ್ಯಾವ. ಇಲ್ಲಿ ಸೇರಿರೋ ಎತ್ತುಗಳ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ.
ಎಷ್ಟು ಜೋಡ್ ತಂದ್ರೆ ಅಣ್ಣ ಇವ
ಇವ ಒಂದು 16 ಅದಾವ್ರಿ, 8 ಜೋಡ್ದಾವ್ರಿ.
8 ಜೋಡ್ರಿ.
ಹಾಂ ರೀ.
ಇದು ಒಂಟಿ ಐತ್ರಿ?
ಹಾಂ, ವಾಂಟಿ ಐತ್ರಿ.
ಬ್ಯಾಗ್ ಹೆಂಗೈತ್ರಿ ಅದು?
ಇದಕ್ಕೆ ಆರ್ಡರ್ ಮ್ಯಾಗ ಈಗ ಓದತ್ರಿ.
ಹೌದ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.10 ರೀ.
1,10,000 ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದು 85 ಬಂದ್ರೆ ಕೊಡೋದ್ರಿ.
85 ಬಂದ್ರೆ ಕೊಡ್ತೀರಿ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
9008447049.
ಓಕೆ. ಇಲ್ಲ ಎಷ್ಟು ಬರಲ್ಲ
ಬಿಡು, ಹಿಡಿಬಾರ್ದು ಹಿಡಿಬಾರ್ದು.
ಬಿಡಪ್ಪ, ಹಂಗೇನಿಲ್ಲ.
ಹಾಂ ರೀ, ಸರಿ ಸರಿ.
ಹಾಯ್ ಬಾರ್ದು ಸುರಿರು.
ಹೌ.
ಇವು ಜೋಡಿ ಅದಾವ್ರೇನ?
ಹಾಂ, ಇವು ಜೈತಿದಾವ್ರಿ ಇವು.
ಹಾಂ ಹಾಂ. ಇವಕ್ಕೇನು ಹೇಳ್ಯಾರ ಕಿಮ್ಮತ್ತು?
ಇವಕ್ಕೆ 1.60 ರೀ.
ಬ್ಯಾಗ್ ಹೆಂಗೆ ಅದಾವ್ರಿ?
ಈಗ ಆರಲ್ಲಿದಾವ್ರಿ.
ಆರಲ್ಲ ರೀ.
ಹ್ಞೂ ರೀ.
ಹಾಂ. ಕೊಡೋದ್ರೇನ?
ಕೊಡೋದು 1.40 ಬಂದ್ರೆ ಕೊಡೋದ್ರಿ.
1.40 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ. ಹಾಂ ರೀ.
ಹಾಂ. ಜೋಡ್ ಅದಾವ್ರಿ?
ಹಾಂ, ಜೋಡದಾವ್ರಿ ಎರಡು.
ಹಾಂ. ಅಲ್ಲಿ ಎಷ್ಟು ನಡ್ರಿಲ್ಲ ನಂಗೆ.
ಸರಿ ಬಿಡು.
1.67, 1.40 ಬಂದ್ರೆ ಈ ಜೋಡಿ ಎತ್ತುಗಳನ್ನ ಇವ್ರು ಕೊಡ್ತಾನಂತಾರು. ಇಲ್ಲೇ ಮೂಡಲಗಿ ಇವು. ಇವು ಜೋಡಿ ಅದಾವ್ರೇನ?
ಹಾಂ, ಇವು ಜೊತೆ ಇದಾವ್ರಿ, ಎರಡಲ್ಲಿ ನಾಲ್ಕಲ್ಲಿ ಇದಾವ್ರಿ, ತಡ ಬಡ್ದಾರ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ. ಇದು ಎಷ್ಟಲ್ಲಿ ಐತ್ರಿ ಅದು?
ಹ್ಞೂ ರೀ. ಹಾಂ ರೀ.
ಇದು ಎರಡಲ್ಪ?
ಹ್ಞೂ ರೀ.
ಎರಡೂ ರೀ. ನಾಲ್ಕಲ್ಲಿ ಅಂದ್ರೆ ಅನ್ನಗಳು ಈಗ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 2.20 ರೀ.
2.20 ರೀ.
ಹ್ಞೂ ರೀ.
ಕೊಡೋದ್ರಿ?
ಕೊಡೋದು 1.60 ಬಂದ್ರೆ ಕೊಡೋದ್ರಿ.
1.60 ಎಡಬಲ ಕೊಡ್ತೀರಣ್ಣ.
ಹ್ಞೂ ರೀ. ಒಟ್ಟು 60 ಮ್ಯಾಗ ರೀ.
ಹಾಂ ಹಾಂ, ಬರೋಬರ್. 60ರ ಮುಂದೆ ರೀ.
ಹಾಂ ರೀ.
60ರ ಒಳಗೆ ಏನಿಲ್ಲ ರೀ.
ಇಲ್ಲ ಇಲ್ಲ,
ಹಾಂ ಹಾಂ. ಎಲ್ಲ ಮಟ್ಟಿ ಕೆಲಸ ಎಲ್ಲ ಮಾಡಿರ್ಬೇಕು ರೀ.
ಎಲ್ಲ ಏನು ಬೇಕಾ.
ಜೋಡದವ್ರಲ್ಲ, ನೋಡೋಕ್ಕೂ ಭಾರಿ ಅದಾವು.
ಹಾಂ ರೀ.
ಆಮೇಲೆ ಅವ್ರೇನ ಅವು ಜೋಡಿ ಅದಾವ್ರಿ.
ಹಾಂ, ಇವು ನಾಲ್ಕಲ್ದಾವ್ರಿ. ನಾಲ್ಕಲ್ಲ.
ನಾಲ್ಕಲ್ ರೀ.
ಹಾಂ, ನಾಲ್ಕಲ್ಲ.
ಏ ಹಾದಿತ್ ಬಾಯಪ್ಪ ಈ ಕಡೆ
ಹಾಂ ರೀ.
ಹ್ಞೂ ರೀ.
ಹೋ, ಸರಿ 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 ಸರಿ.
ಹಾಂ ರೀ. ಏ ಜಾಬದ ಅದಾರ ರೀ. ಅವ್ರದ್ದು ಅರ್ಧ ಕೆಲಸ ಮುಗಿಸ್ತಾರೆ ರೀ ಅವ್ರು.
ಹಾಂ, ಈ ಕಡೆ ಬನ್ನಿ.
ಇವು ಬ್ಯಾಗ್ ಹೆಂಗದವ್ರೇನ?
ಇವು ನಾಲ್ಕಲ್ಲಿ ಆರಲ್ಲ ನೋಡ್ರಿ ಇವು.
ಆರಲ್ ರೀ.
ಹಾಂ ರೀ.
ಕಿಮ್ಮತ್ತು ರೀ?
ಕಿಮ್ಮತ್ತು 2.20 ರೀ.
ಕೊಡೋದ್ರಿ?
ಕೊಡೋದು 1.60 ಮ್ಯಾಗ ರೀ ಇವು.
1.60ರ ಮುಂದೆ ರೀ.
ಮುಂದೆ ರೀ, ಮುಂದೆ ರೀ.
ಹಾಂ ಹಾಂ ಹಾಂ. ಭಾರಿ ಮೇದ್ದವ್ರಿ.
ಹಾಂ, ಚಲೋ.
ಇವನ್ನ ಎಲ್ಲಿಂದ ತಂದ್ರ ನೀವು?
ಇವು ಆ ಕಡೆ ಮಹಾರಾಷ್ಟ್ರದವ್ರಿ. ಹ್ಞೂ ರೀ.
ಮಹಾರಾಷ್ಟ್ರದ್ದು ರೀ. ಐಗಳಿ ಜಾತ್ರೆ ರೀ?
ಇಲ್ಲ ರೀ, ಈ ಕಡೆ ಅಲ್ರಿ, ಈ ಕಡೆ.
ರೈತರ ಕಡೆ ಏನಾರ ರೀ?
ಹ್ಞೂ ರೀ.
ಹಾಂ ಹಾಂ. ಅಲ್ಲಿ ಎಷ್ಟು ನಡ್ರಿಲ್ಲ ಅಣ್ಣ? ಇದು ಒಂಟಿ ಐತೇನು ರೀ ಅಣ್ಣ?
ಹಾಂ, ಇವು. ಹಾಂ, ಇವ ಜೊತೆ ರೀ.
ಏನು ಜೋಡಿ ಜೋಡಿ ಏನಾರ ರೀ? ಹಾಂ ಹಾಂ.
ಮೂರು ಒಬ್ಬರು ರೀ ಅವ. ಹರ ಸರಿ, ಯಾವ್ರಿ?
ಇವು ಕಿಮ್ಮತ್ತು ಏನು ಹೇಳ್ಯಾರಣ್ಣ? ಇವರೇನ?
ಸರಿ ಸರ್.
ಇವು ಎರಡು ಜೋಡಿ ಅಲ್ರಿ?
ಹಾಂ, ಜೈತಿ ರೀ ಇವರೇ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
ಇವಕ್ಕೆ 1.80 ರೀ.
ಕೊಡೋದ್ರೇನ?
ಕೊಡ್ದು 1.40 ಬಂದ್ರೆ ಕೊಡೋದ್ರಿ. ಹಾಂ ರೀ.
1.40 ಬಂದ್ರೆ ಕೊಡ್ತೀರಣ್ಣ. ಅದು ಒಂಟಿ ಐತ್ರಿ ಹೋರಿ.
ಹಾಂ, ಅದು ಒಂಟೈತಿ.
ಬಾಯಾಗ ಹೆಂಗೈತ್ರಣ್ಣ?
ಅದು ಈಗ ಹಲೆ ಚೈತವ್ರಿ.
ಎರಡಲ್ಲಿ ರೀ.
ಇದ್ರ ಜೋಡಿದ್ ಕೊಟ್ರಣ್ಣ?
ಹಾಂ, ಮಾರೈತ್ರಿ.
ಇವತ್ತು ರೀ?
ಹಾಂ.
ಅದನ್ನ ಎಷ್ಟು ಕೊಟ್ರಣ್ಣ?
ಅದು 65ಕ್ಕೆ ಮಾರೈತ್ರಿ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 95 ರೀ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಇದು 65 ಮುಂದೆ ರೀ, ಒಳಗಿಲ್ಲ ರೀ.
65ರ ಮುಂದೆ ರೀ. ಹಾಂ ಹಾಂ, ಚಲೋ ಐತ್ರಿ ಹೋರಿ.
ಹಾಂ, ಈಗ ಹಲಚೈತ್ರಿ.
ಹಾಂ ಹಾಂ, ಅದ ರೀ. 65ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರಣ್ಣ. ಆಮೇಲೆ ಇವು ನಿಮ್ಮೂರೇನ?
ಹಾಂ, ಅವು ನಮ್ಮ.
ಹಾಂ, ಇದೇನು ಆಯ್ತೈತೇನು?
ಇಲ್ಲ ರೀ, ಹೈದು ರೀ, ಹಂಗೆ ನಿಂತೈತಲ್ರಿ.
ಹಾಂ, ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.90 ರೀ.
ಹಾಂ ಹಾಂ, ಹಲ್ಲಾಗ ಹೆಂಗೆ ಅದಾವ್ರಣ್ಣ?
ಇವು ಆರಲ್ದಾವ್ ರೀ.
ಆರಲ್ಲ ರೀ.
ಇಲ್ಲ.
ಕೊಡೋದ್ರಣ್ಣ?
ಹಾಂ, ಕೊಡೋದು ಇವು 1.40 ಮುಂದೆ ರೀ.
1.40 ರೀ. ಅಲ್ಲೇನು ಕರಿಯತ್? ಹಾಂ,
ನಮ್ಮ ಮೂಡಲಗಿ ಸರ್.
ಮೂಡಲ್ಗಿರಿ.
ಹಾಂ ರೀ.
ಎಷ್ಟು ತಂದಿರಿ ಊರ್ಗೋಡ್ರಿ?
ಹೊರಗಳು 10 ಅದಾವ ಸರ್.
10 ರೀ.
ಹಾಂ ರೀ.
ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಇನ್ನೂ ಒಂದು ವರ್ಷ ಇಲ್ಲ ಸರ್.
ಒಂದು ವರ್ಷ ಆಗಿಲ್ಲ ರೀ.
ಏನಾಗಿಲ್ಲ ರೀ.
ಕಿಮ್ಮತ್ತು ಏನು ಹೇಳ್ತೀರ?
ಇದು ಕಿಮ್ಮತ್ತು 35,000 ಹೇಳ್ತಾರೆ.
ಕೊಳಗಟ್ಟೆ ರೀ?
ಕ್ವಾಗಟ್ಟಿಲ್ಲ ರೀ.
ಗಟ್ಟಿಲ್ಲ.
ಇನ್ನೂ ಇಲ್ಲ ರೀ.
ಹಾಂ, ಕೊಡೋದ್ರೇನ?
ಕೊಡೋದು 25,000 ಬಂದು ಕೊಡ್ತೀರಿ.
25 ರೀ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
88 67 99 44 44.
ಹಾಂ ರೀ. ಹಾಂ ರೀ. ಹಾಂ ರೀ. 4444. ಅಲ್ಲಿ ಎಷ್ಟು ಬರಲಿ?
ಇದು ಬಸ್ ಸರ್.
ಇದು ರೀ?
ಇದು ಒಂದು 15 ತಿಂಗಳ ಕರ ಸರ್ ಅದು.
15 ತಿಂಗಳ ಕರ ರೀ.
ಹಾಂ ರೀ.
ಇದು ಏನು ಕೊಳಗಟ್ಟೆರು?
ಇದು ಕ್ವಾಗಟ್ಟಿಲ್ಲ ಸರ್, ಇನ್ನೂ ಕರ ಸರ್.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರ?
ಕಿಮ್ಮತ್ತು 25,000 ಹೇಳ್ತಾರೆ.
ಕೊಡೋದ್ರಿ?
ಕೊಡೋದು 23 ಬಂದು ಕೊಡ್ತೀವಿ ಸರ್.
23 ರೀ.
ಹಾಂ ರೀ.
ಹಾಂ, ಏನು ನಡೀರಲ್ಲ ಹಂಗೆ.
ಹೈ ಸರಿ ಸರಿ ಜಾ.
ಪೂರಿ ಚಂದ ಐತ್ರಲ್ಲ, ಆಚೆ ಕಡೆ ನಡ್ರಿ ಅಣ್ಣ. ಇದು ಹಲ್ಲು ಹಚ್ಚೈತೇನು ರೀ?
ಇನ್ನೂ ಇಲ್ಲ ಸರ್.
ಎಷ್ಟು ತಿಂಗಳದ ಐತ್ರಿ ಅದು?
ಇದು ಒಂದು 15 ತಿಂಗಳು ಸರ್.
15 ತಿಂಗಳು.
ಹಾಂ ಸರ್.
ನೀವು ಎಲ್ಲಿಂದ ತಂದ್ರಿ ಅಣ್ಣ ಇದನ್ನ?
ಇದು ಮಹಾರಾಷ್ಟ್ರ ಸರ್.
ಮಹಾರಾಷ್ಟ್ರದ.
ಸಾಯಂಕಾಲ ಅಂತಂದ ಸರ್.
ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 50 ಸರ್.
ಕೊಡೋದ್ರಣ್ಣ?
45 ಬಂದು ಕೊಡ್ತೀವಿ ರೀ.
45 ರೀ.
ಹಾಂ ಸರ್.
ಹಬ್ಬ ಬೇಸ ಚಲೋ ಐತ್ರಲ್ಲ?
ಹಾಂ ಸರ್.
ಓಡೋ ಷರತ್ತಿಗೆ ಆಗ್ಬೋದೇನು ರೀ ಅದು?
ಹಾಂ, ಆಕೈತೆ ಸರ್. ಕಿಲಾರಿ ಐತ್ರಿ.
ಹಾಂ ಹಾಂ ಹಾಂ, ಕಿಲಾರಿ ಐತೆ ಮತ್ತು ಬೆದರ್ತೈತೇನು ರೀ?
ಹಾಂ, ಏನಿಲ್ಲ ಸರ್, ಹಂಗೇನು ರೀ.
ಹಾಂ ಹಾಂ, ಬರೋಬ್ಬರ. ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರಣ್ಣ?
45,000 ಬಂದು ಕೊಡ್ತೀವಿ ಸರ್.
ಹಾಂ, ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
89 71 47 51 66.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, ಅಲ್ಲಿ ಎಷ್ಟು ಹೇಳ್ರಿ ಅಣ್ಣ?
ಅದು 28 ಏ ಬಿಡದ್ಲ
ಇದು ಎಷ್ಟು ತಿಂಗಳದೈತಣ್ಣ?
ಸರ್. ಇದು ಇನ್ನೂ ವರ್ಷ ಇನ್ನೂ ಇಲ್ಲ ಸರ್. ಇನ್ನೂ ವರ್ಷ ಕಡಿಮೆ ಸರ್.
ಹೌದೇನು ರೀ? ಹಾಂ ಹಾಂ, ಕಿಮ್ಮತ್ತು ರೀ?
ಹಾಲ್ಗಾಯ ಸರ್.
ಹಾಲ್ಗ.
ಹಾಂ ಸರ್.
ಕಿಮ್ಮತ್ತು ರೀ?
30,000 ಹೇಳ್ತು ಸರ್.
ಕೊಡೋದ್ರೇನ?
ಸರ್, 25,000 ಬಂದು ಕೊಡ್ತೀವಿ ರೀ.
25 ಬಂದ್ರೆ ಕೊಡ್ತೀರಿ.
ಹಾಂ ಸರ್.
ಬರೋಬ್ಬರ. ಅಲ್ಲಿ ಎಷ್ಟು ನಡ್ರಿ ಅಣ್ಣ ಹಂಗೆ ನಿಮಗೆ ಯಾವ್ಯಾವ್ದಾವ ಅಲ್ಲೆಲ್ಲ?
ಸರಿ.
ಇದು ಎಷ್ಟು ತಿಂಗಳದೈತ್ರಿ ಅದು?
ಇವು ಎರಡು ಜೋಡಿ ಸರ್.
ಜೋಡಿ ರೀ?
ಜೋಡಿ ಇದಾವೆ ಸರ್ ಎರಡು.
ಎಷ್ಟು ತಿಂಗಳದು ರೀ?
ಇವು ವರ್ಷದ ಒಳಗೆ ಸರ್.
ಒಂದು ವರ್ಷದ ಒಳಗೆ ರೀ.
ಒಳಗೆ ಸರ್ ಎರಡು ಕರ.
ಕಿಮ್ಮತ್ತು ಏನು ಹೇಳ್ತೀರ?
ಕಿಮ್ಮತ್ತು 50,000 ಆಗುತ್ತೆ ಸರ್.
ಕೊಡೋದ್ರಿ?
ಕೊಡೋದು 45,000 ಬಂದ ಕೊಡ್ತೀವಿ ರೀ.
40ರ ಮುಂದೆ ಬಂದ್ರೆ ಕೊಡ್ತೀರಿ.
ಕೊಡ್ತೀವಿ ಸರ್.
ಹಾಂ, ನಿಮ್ಮ ಮುಗಿದು ರೀ?
ಮೂರು ಸರ್.
ಆಯ್ತು. ಯಾವ್ರಿ ಅಣ್ಣ? ಮೂಡಲಗಿ. ಎಷ್ಟು ತಿಂಗಳ ಕರ ಐತ್ರಿ ಅದು? 9 ತಿಂಗಳದ. ಕಿಮ್ಮತ್ತು ಏನು ಹೇಳಿರಣ್ಣ? 25,000 ರೀ. ಕೊಡೋದ್ರಿ? 20,000 ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ. 9743334261. ಓಕೆ. ಇವು ನಿಮ್ಮವು ರೀ ಎತ್ತುಗಳ? ಕಾಕ, ಎತ್ತುಗಳು ನಿಮ್ಮವ?
ಹಾಂ, ಎತ್ಕೊಳ್ಳಮ್ಮ.
ಗೌಡ್ರು ಆಮೇಲೆ ಅವ ಅವ್ರು ಎಲ್ಲಿ ಅದಾರ ರೀ?
ಅವ್ರು ಹೋಗ್ಯಾರ.
ಹೌದಾ? ನಿಮ್ಗೆ ಗೊತ್ತೈತ್ರಿ ರೇಟ? ಬ್ಯಾಗ್ ಹೆಂಗೈತ್ರಿ ಅದು?
ಬಾಯಾಗ ಕಡೆಲ್ನಾಗ ಐತ್ರಿ, ಕಡೆಲ್ನಾಗ ಐತ್ರಿ.
ಓ ರೀ, ಕಡೆಯಲ್ನಾಗ ರೀ. ಕಿಮ್ಮತ್ತು ಏನು ಹೇಳ್ಯಾರ ಇದಕ್ಕೆ?
ಕಿಮ್ಮತ್ತು 95 ರೀ.
95,000 ರೀ. ಹಾಂ ಹಾಂ. ಎಷ್ಟು ಬಂದ್ರೆ ಕೊಡ್ತಾರಂತ್ರಿ?
80 ಬಂದ್ರೆ ಕೊಡ್ತೀವಿ ರೀ.
80 ರೀ. ಮೊಬೈಲ್ ನಂಬರ್ ಗೊತ್ತೈತೇನು ರೀ ಗೌಡ್ರದ?
ಅದು
ಅದ ನಂಬರ್ ರೀ. ಹಾಂ ಹಾಂ. ನೀವು ಗೌಡ್ರು ಎಲ್ಲ ಒಂದ. ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ ಅಲ್ಲಿದಾವ ಅಲ್ಲೇ.
ಅವಾಗ್ಯಾವ್ರಿ.
ನೀವು ಕರ್ಕೊಂಡು ನೋಡ್ರಿ, ಅಲ್ಲಾರ
ಯಾರು ರೀ ಇವ್ರು? ಯಾರು ಅದಾರ
ಅಲ್ಲಾರ ನೋಡ್ರಿ, ದೊಡ್ಡ ಮಂದಿ ಕೂತಾರ ನೋಡ್ರಿ.
ಅಣ್ಣ? ಬರ್ರಿ ಅಣ್ಣ, ಬರ್ರಿ. ನಿಮ್ಮ ಮೈ ಕೊಡ್ರಿ ಕಾಕ.
ಆಯ್ತು ಕೊಡ್ರಿ.
ಯಾವ್ರಿಂದ ಬಂದ್ರಿ ಅಣ್ಣ?
ಇದು ಹಳೂರಿಂದಾನ.
ಹಳ್ಳೂರು ರೀ.
ಹ್ಞೂ ರೀ.
ಎಷ್ಟು ತಿಂಗಳ ಕರ ಐತ್ರಿ ಅದು?
ಓರ್ ಇದ್ರಿ
ಹಾಂ ರೀ.
5 ತಿಂಗ್ಳದ್ದು ಐತ್ರಲ್ಲ.
ಎಷ್ಟು ತಿಂಗಳು ರೀ?
5 ತಿಂಗ್ಳದ್ದು ಐತ್ರಿ.
5 ತಿಂಗಳು ರೀ.
5 ತಿಂಗ್ಳದ್ದು ಐತ್ರಿ.
ಇಷ್ಟು ಬೆಳವಣಿಗೆ ಐತ್ರಿ ಇದ್ರದ್ದು?
ಹೌದು ರೀ.
ಹಾಂ ಹಾಂ. ಜಬತ್ ಭಾಳ ಐತೆ ಅವಲ್ಲ ರೀ.
ಕರ ಸಾಯಲ್ಲ ರೀ, ಸಾದು ಭಾಳ ಐತ್ರಿ. ಐದು ಗೊತ್ತಿಲ್ಲ ರೀ ಸುಮ್ಮ.
ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದು ಕಿಮ್ಮತ್ತು ರೀ
ನಿಲ್ರಿ ಅಣ್ಣ, ಬರ್ತಾರೆ.
45 ಹೇಳ್ತೀನಿ ರೀ.
ಕಿಮ್ಮತ್ತು ರೀ?
45 ಹೇಳ್ತೀನಿ ರೀ.
ಕೊಡೋದ್ರೇನ?
ಓ ರೀ ಆಟಾರ್ಲ 4-5 ಒಂದು 2-3 ಸಾವಿರ ಹೆಚ್ಚಕಮ್ಮ ರೀ.
ಕೊಡೋದ್ರೇನ? ಹಾಂ, ಹೌದ್ರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ತೋಲೆ 9380023343
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ. ತಮ್ಮ ಹೆಸ್ರಣ್ಣ?
ಶ್ರೀಕಾಂತ್ ಬೆಂಚಿರಿ.
ಹಾಂ, ಬರ್ರಿ ಅಣ್ಣ, ಬರ್ರಿ ಬರ್ರಿ.
ತೊಂಬರ್ ತಮ್ಮ ಅಲ್ಲೇ ಇಲ್ಲೇ ತೊಂಬರ್ ನಮ್ಮ ನೀನು ಬಾ ಸಾಹೇಬ್ರ. ಏ ಬರ್ರಿ, ಯೂಟ್ಯೂಬ್ಗೆ ಹಾಕಿದ್ದು ಬರ್ರಿ.
ಅಣ್ಣ, ವ್ಯವಹಾರ ನಡೆದಿತ್ತಿರಲ್ಲ, ಆಗ್ಲಿಲ್ಲ ರೀ?
ಆಗಲಿಲ್ಲ ರೀ.
ಹಾಂ ಹಾಂ. ಯಾವ್ರಿ ಅಣ್ಣ?
ಇಲ್ಲೇ ಮೂಡಲ್ಗಿನ ರೀ.
ಮೂಡಲಗಿ. ಬ್ಯಾಗ್ ಹೆಂಗದವ್ರಿ ಎತ್ತುಗಳು?
ಬಾಯ್ ಮಾಡಿದಾವೆ ರೀ.
ಬಾಯ್ ಮಾಡ್ಯಾವ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
1.80 ರೀ.
1,80,000 ರೀ.
ಹಾಂ ರೀ.
ಹಾಂ ಹಾಂ. ಐದಲ್ಲ ರೀ?
ಆಯ್ತಲ್ಲ ರೀ.
ಮಟ್ಟೆ ಕೆಲಸ ಎಲ್ಲ ಮಾಡ್ಯಾರಿ.
ಹಾಂ, ಮಾಡಿದ್ದು.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
9945 14 9092 9092.
9945 14 9092. ಆಮೇಲೆ ಹಿಂದಿನ ಒಂದು ನಿಮ್ಮೂರೇನ?
ಹಾಂ, ಅವು ನಮ್ಮೂರು.
ನೈಡ್ರಲ್ಲ ಅಣ್ಣ. ಮಲ್ಲಿಗೈತೇನು ರೀ ಅದು?
ಹಾಂ, ಮಲ್ಕೊಂಡು.
ಬಿಡ್ರಿ ಪಾಪ ಮಕ್ಕಳೇ.
ಇವು ಬಾಯಾಗ ಹೆಂಗದವ್ರಿ ಅಣ್ಣ?
ಆರಲ್ಲಿ ಅದಾವೆ ರೀ.
ಎರಡೂ ರೀ.
ಹಾಂ, ಎರಡು ಆರಲ್ಲಿ.
ಆರಲ್ಲಿ ರೀ?
ಹಾಂ, ಎರಡು ಆರಲ್ಲಿ ಇದಾವೆ.
ಹಾಂ, ಕಿಮ್ಮತ್ತು ರೀ ಅಣ್ಣ?
1.90 ರೀ.
1.90 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
1.30, 1.35 ಬಂದ್ರೆ ಕೊಡ್ತೀರಲ್ಲ.
1.30 ರೀ ಎಡಬಲ ಕೊಡ್ತೀರಿ.
ಹಾಂ
ಹಾಂ, ಇದು ಇವು ನಿಮ್ಮೂ ರೀ?
ಹಾಂ ರೀ.
ಇವು ನಿಮ್ಮೂ ರೀ?
ಹಾಂ, ಅವು ನಮ್ಮವು ರೀ.
ಬರಲಿ ಅಣ್ಣ, ಇಲ್ಲಿ ಬಿಸಿಲಾಗ ರೆಸ್ಟ್ ಮಾಡತ್ತವ್ರಿ.
ಹಾಂ ರೀ.
ಎರಡೂವರೆಗಳು ರೆಸ್ಟ್ ಮಾಡತ್ತಿದ್ದವ್ರದ.
ಹಾಂ ರೀ.
ಇವ ಬ್ಯಾಗ್ ಹೆಂಗದವನ?
ಇದು ಒಂದು ಹಲ್ಲು ಹಚ್ಚಿದ್ರಿ, ಒಂದು ಹಲ್ಲು ಹಚ್ಚಿಲ್ಲ ನೋಡಿಲ್ಲ.
ಇದೇನಂದ್ರಿ ಅಣ್ಣ?
ಹಾಂ ರೀ.
ಇದು ಹಲ್ಲ ಹಚ್ಚೈತ್ರಿ.
ಹಾಂ ರೀ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ ಪಾಪ. ಇದ್ರಿ
ಅದು ಹಲ್ಲು ಹಚ್ಚಿಲ್ಲ.
ಇದು ಹಲ್ಲು, ಇದು ಹಲ್ಲ ಹಚ್ಚೈತ್ರಿ.
ಹಾಂ ರೀ.
ಎಷ್ಟಲ್ಲಿ ಅದ? ಇಲ್ರಿ.
ಇಲ್ಲ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಾಗ ಕಿಮ್ಮತ್ತು 1.70 ರೀ.
1.80 ರೀ. ಕೊಡೋದ್ರಿ ಅಣ್ಣ?
1.20 ಬಂದ್ರೆ ಕೊಡ್ತಿರಲ್ಲ.
1.20 ಎಡಬಲ ಕೊಡ್ತೀರಿ.
ಹ್ಞೂ.
ಮೊಬೈಲ್ ನಂಬರ್ ಏನೋ ಹೇಳ್ರಿ ಅಣ್ಣ?
9945 14 9092.
ಹಾಂ ರೀ, ಹಾಂ ರೀ. ಆಮೇಲೆ ಅವು ನಿಮ್ಮೂರು ಹೆಚ್ಚು ಕಡೆವ?
ಏಕ ಎಲ್ಲ ನಮ್ಮೂರು ಇವು.
ಅಲ್ಲೆಷ್ಟು ನಡ್ರಿಲ್ಲ ಅಣ್ಣ, ಅವನ್ ಜೋಡಿ ಉಳಿತಾವ. ವಾರ ಒಂದು 10-15 ಜೋಡಿ ಇರ್ತಾವಣ್ಣ ನಿಮ್ಮ.
ಹಾಂ ರೀ.
ಇದ್ರಿ Goda Patil ಅಂತ ಹೇಳೈತಿ ನೋಡ್ರಿ. ಹಾಂ, ಇವು ಬ್ಯಾಗ್ ಹೆಂಗದವ್ರಿ ಅಣ್ಣ?
ಎರಡಲ್ಲಿ ನಾಲ್ಕಲ್ಲಿ ರೀ.
ಎರಡಲ್ಲಿ ನಾಲ್ಕಲ್ಲಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಹಾಂ, 1.90 ರೀ.
ಕೊಡೋದ್ರಣ್ಣ?
1.40 ಬಂದ್ರೆ ಕೊಡ್ತೀವಿ.
1.40 ಬಂದ್ರೆ ಕೊಡ್ತಾರೆ. ಇವು ಹಲ್ಲಚ್ಚವ್ರಿ?
ಹಾಂ ರೀ.
ಹಾಂ ಹಾಂ, ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.60 ರೀ.
1.60 ರೀ.
ಹಾಂ ರೀ.
ಕೊಡೋದ್ರೇನ?
1.20 ಬಂದ್ರೆ ಕೊಡ್ತಿರಲ್ಲ.
1.20 ರೀ. ಇವು ನಿಮ್ಮೂ ರೀ?
ಹಾಂ, ಅವಲ್ಲ ರೀ.
ಅಲ್ರಿ. ಆಮೇಲೆ ಅದು ಒಂಟಿ ಐತಿ ಅತ್ತ, ಅದು ನಿಮ್ದು ರೀ?
ಅದು ನಮ್ದಲ್ಲ.
ಬರಲಿ ಅಣ್ಣ ಅಲ್ಲಿ ಅಷ್ಟು. ಇದೇನು ಶರ್ತಿಂದೇನು ರೀ
ಏ ಅಲ್ರಿ.
ಅಣ್ಣ?
ಅಲ್ಲ ಅಲ್ರಿ, ಶರ್ತದ ಶರ್ತದ ಮನೆ ಅದು.
ಅಲ್ರಿ. ಹಾಂ, ಮತ್ತು ಇದ್ರ ಜೋಡಿ ಇದ್ರಿ ಅಣ್ಣ?
ಇದ್ರ ಜೋಡಿ ಇಲ್ಲ, ಒಂಟೆ ಐತಿ ತೊಗೊಂಡೈತಿ.
ಒಂಟಿ ಐತ್ರಿ.
ಹಾಂ ರೀ.
ಬಾಯಾಗ ಹೆಂಗೈತ್ರಿ ಇದು?
ಬಾಯ್ ಮಾಡೈತ್ರಿ.
ಹೋರೇನು ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದಕ್ಕೆ ಕಿಮ್ಮತ್ತು 1.30 ರೀ.
1.30 ರೀ. ಕೊಡೋದ್ರಿ ಅಣ್ಣ?
90 ಬಂದ್ರೆ ಕೊಡ್ತಾರಲ್ಲ.
90 ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ತಮ್ಮ ಹೆಸರು ಅಣ್ಣ?
ಹಾಂ ರೀ.
ಹೆಸರು?
ನನ್ನ ಹೆಸರು ನವೀನ್ ರೀ.
ನವೀನ್. Okay, thank you.